ಸರ್ವಿಸ್ ಬೋಲ್ಟ್ ಏನೋ ಸ್ವಲ್ಪ ಲೂಸ್ ಆದ್ರೆ ಇದು ಆ ಲೆಕ್ಕದಾಗ ಐತೆ ರೋಡ್.
ಏನ್ ಮಾಡಕ್ಕಾಗಲ್ಲ, ಅದೇ ರಾಗ ಅದೇ ಹಾಡು.
ಅದೇ ಹಾಡು, ಕರ್ನಾಟಕ ಅದೇ ಹಾಡು.
ಹೌದೌದು.
ಹೌದು. ನಿಮ್ಮ ಈ ತರ ರೋಡ್ ಓಡಾಡಿದ್ರೆ ನಮ್ ನಟ್ಟು ಬೋಲ್ಟ್ ಎಲ್ಲಿ ಬೇಕಾದ್ರೆ ನೀವು ಇದ್ ಮಾಡ್ಕೊಂಡು.
ಹೌದು.
ನಾನು ನಿಮ್ಮ ಪುನೀತ್ ಮಾತಾಡ್ತಿದ್ದೀನಿ. ನೀವು ನೋಡ್ತಾ ಇದ್ದೀರಾ Puni YouTube channel Kannada. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಇವತ್ತಿನ ವಿಚಾರ ಈ ತಳುಕು ಬಳುಕು ರೋಡಿನ ಒಂದು ವಿಚಾರವಾಗಿರುತ್ತೆ. ಈ ತಳುಕು ಬಳುಕು ರೋಡ್ನಲ್ಲಿ, ತಳುಕು ಬಳುಕು ರೋಡಲ್ಲಿ ಎಷ್ಟು ಜನ ಓಡಾಡ್ತಾರೆ, ಅವರ ಮನಸ್ಸಿನ ಪರಿಸ್ಥಿತಿ ಏನು, ಈ ರೋಡಲ್ಲಿ ತಳುಕು ಬಳುಕು ರೋಡಲ್ಲಿ ಓಡಾಡೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಅವರ ಮನದಾಳದ ಮಾತೇನು, ಅವ್ರನ್ನೇ ಕೇಳೋಣ. ಈ ರೋಡಲ್ಲಿ ಎಷ್ಟು ಕಷ್ಟ ಆಗುತ್ತೆ ಓಡಾಡೋದಕ್ಕೆ ಅಂತ. ಯಾವ್ದಾದ್ರು ಪಾರ್ಟಿ ಬರ್ಲಿ ಅಂತ ಕಾಯ್ತಾ ಇದ್ದೀನಿ.
ವೀಕ್ಷಕರೇ,
ನಮ್ ಜನ ಹೇಳ್ತಾರೆ.
ಹಾ, ರೋಡ್
ಈ ರೋಡ್ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ? ಈ
ರೋಡ್ ಬಹಳ ಹಾಳಾಗೈತಿ. ರೋಡ್ನಾಗ ಬರಕ್ಕೆ ಬಹಳ ಕಷ್ಟ ಐತಿ. ಅರ್ಧಂಬರ್ಧ ವೆಹಿಕಲ್ ಡ್ರೈವಿಂಗ್ ಇದ್ದಾರ ಬಿದ್ದೋಗದ.
ನಿಮ್ ಗಾಡಿ ಬೇಗ ಸರ್ವಿಸ್ ಮಾಡಿಸ್ಬೋದು.
ಹಾ.
ಮುಂದೆ ಬರ್ರಿ, ಮುಂದೆ ಬರ್ರಿ. ಮತ್ತೆ ಈ ನಿಮ್ ಗಾಡಿನ ಬೇಗ ಸರ್ವಿಸ್ ಮಾಡ್ಸ್ಕೊಬೋದು.
ಬೇಗ ಸರ್ವಿಸ್ ಎಲ್ಲ ಎಲ್ಲ ಉದುರಾಕ ಸ್ವಲ್ಪ ಬೋಲ್ಟ್ ಏನೋ ಸ್ವಲ್ಪ ಲೂಸ್ ಆದ್ರೆ ಇದು ಬಿದ್ದೋಗುತ್ತೆ ಬೋಲ್ಟ್.
ಇದಾಗುತ್ತೆ.
ಆ ಲೆಕ್ಕದಾಗ ಐತಿ ರೋಡ್. ಹಾ.
ಮತ್ತೆ ಹಿಂಗಾದ್ರೆ ಯಾವ ಪ್ರಾಣದ ಮೇಲೆ?
ಹಾ, ಆಗತ್ತೆ ಆಗತ್ತೆ ಆಗತ್ತೆ. ಇವಾಗ ಜಸ್ಟ್ ಇವಾಗ ಆತ.
ಹೌದು.
ನಾನು ಮುಂದ್
ಈಗ ಈ ರೋಡ್ ಅನ್ನು ನೀವು ಕರ್ನಾಟಕದ ಯಾವುದೇ ಮೂಲೆಗೆ ಹೋದ್ರು ಇದೇ ತರ ರೋಡ್.
ಇದೆ ಇದೆ ಇದೆ. ಎಲ್ಲಿ ನೋಡಿ ಇದೆ ಹಣೆ ಬರ.
ಇದೆ.
ಎಲ್ಲಿ ನೋಡಿ ಇದೆ ಹಣೆ ಬರ. ಅದ್ರಲ್ಲೂ ಹಳ್ಳಿ ಹಳ್ಳಿಗಂತೂ ಏನು ಯೋಚನೆ ಇಲ್ಲ.
ಯಾವ ಮೂಲೆಗಾದ್ರೂ ಹೋಗಿ, ಯಾವ
ಯಾವ ಮೂಲೆಗೆ ಹೋದ್ರು ಹಳ್ಳಿ ಪಾಡು ಇದೆ ಪಾಡೆ.
ಇದೇ ಪಾಡು.
ಹಾ.
ಸರಿ, ಓಕೆ. ನೋಡ್ರಿ ವೀಕ್ಷಕರೇ, ಒಬ್ಬ ವ್ಯಕ್ತಿಯ ಮಾತನ್ನ ನೀವು ಕೇಳಿದ್ರಿ. ಬಟ್ ಈ ರೋಡಲ್ಲಿ ಬಂದ್ರೆ ಈ ರೀತಿ ಆಗುತ್ತೆ, ಬಹಳಷ್ಟು ಕಷ್ಟ ಆಗುತ್ತೆ. ನಾವೇನೇ ಆಗ್ಲಿ ಈ ರೋಡಲ್ಲಿ ಬರುವಾಗ ಗಾಡಿನ ಬೇಗ ಸರ್ವಿಸಿಗೆ ಬಿಡ್ಬೋದು. ಅಕಸ್ಮಾತ್ ಈಗ ಗಾಡಿ ನಟ್ಟು ಬೋಲ್ಟ್ನ ಬೇಗ ಕಳ್ಕೊಬೋದು. ಯಾವ ಯಾವ ಪಾರ್ಟ್ಸ್ ಎಲ್ಲೆಲ್ಲಿ ಬಿದ್ದಿರುತ್ತೋ ಒಂದು ಗೊತ್ತಿರೋದಿಲ್ಲ. ಹಂಗಾಗಿ ಇಷ್ಟೆಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಆದ್ರೆ ನೋಡಿ, ಈ ತಳುಕು ಬಳುಕು ರೋಡು ಯಾವ ರೀತಿ ಇದು ಮಾಡಿದ್ದಾರೆ. ಆದ್ರೂ ನಮ್ ಜನ ಓಡಾಡಕ್ ಆಗ್ದೇನೆ ಸೈಡಿಗೆ ಒಂದು ದಾರಿಯನ್ನ ಮಾಡ್ಕೊಂಡಿದ್ದಾರೆ. ಅವರೇ ಒಂದು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆ ಗುಂಡಿಯಿಂದ ಆಚೆ ಕೂಡ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆದ್ರೆ ಅವ್ರನ್ನೇ ಇವತ್ತು ಕೇಳೋಣ, ಎಷ್ಟ್ ಕಷ್ಟ ಆಗುತ್ತೆ ಈ ರೋಡಲ್ಲಿ ಓಡಾಡುವಾಗ, ಈ ರೋಡಲ್ಲಿ ಚಲಿಸುವಾಗ, ಅವರ ಮನದಾಳದ ಮಾತನ್ನ ಕೇಳೋಣ. ನೀವು ಕರ್ನಾಟಕದ ಯಾವುದೇ ಮೂಲೆಗೆ ಹೋಗಿ ಇದೇ ತರ ರೋಡ್ಗಳು ಈ ಜಾಸ್ತಿ ಇರೋದು. ಸರ್, ನಿಮ್ಮ ಹೆಸರು ಹೇಳಿ?
ಕಿರಣ್.
ಕಿರಣ್ ಅಂತ. ಸರ್, ಈ ರೋಡಲ್ಲಿ ಬಂದ್ರಲ್ಲ, ಹೇಗೆ ಅನ್ಸುತ್ತೆ ಸರ್?
ಏನ್ ಮಾಡಕ್ಕಾಗಲ್ಲ, ಅದೇ ರಾಗ ಅದೇ ಹಾಡು.
ಅದೇ ಹಾಡು. ಕರ್ನಾಟಕದ ಯಾವ್ದೋ ಮೂಲೆಗೆ ಹೋದ್ರು ಅದೇ ರಾಗ, ಅದೇ ಹಾಡು.
ಹೌದೌದು.
ಹೌದು. ನಿಮ್ಮ ಈ ತರ ರೋಡ್ ಓಡಾಡಿದ್ರೆ ನಮ್ ಗಾಡಿನ ಬೇಗ ಸರ್ವಿಸ್ ತಗೊಂಡ್ಬರ್ಬೋದು.
ಈಗ ತಗೊಂಡೋಗ್ಬೇಕು ಇವಾಗ.
ಹೌದಾ?
ಹೌದು.
ನಟ್ಟು ಬೋಲ್ಟ್ ಎಲ್ಲಿ ಬೇಕಾದ್ರೆ ನೀವು ಇದ್ ಮಾಡ್ಕೊಳ್ಬೋದು.
ಹಾ, ನಾವೊಂದು ಫಿಟ್ ಮಾಡ್ಕೋಬೋದು.
ಅಲ್ಲೇ ಎಲ್ಲ ನಟ್ಟು ಬೋಲ್ಟ್ ಉದುರಿ ಹೋಗಿರುತ್ತೆ.
ಹುಡ್ಕೊಂಡು ಮತ್ತೆ ಹಾಕ್ಸ್ಕೊಂಡು ಹೋಗ್ಬೇಕು ಮತ್ತೆ.
ಮತ್ತೆ ಮೆಕ್ಯಾನಿಕ್ ಅದಕ್ಕೊಂದು 5 ರೂಪಾಯಿ ಜಾಸ್ತಿ ಆಗಿರುತ್ತೆ. ಹೌದಾ? ಹಂಗಂದ್ರೆ ಈ ತರ ರೋಡು ಬೇಗ ರೆಡಿ ಮಾಡಿಸ್ಬೇಕಂತ ಹೇಳ್ತೀರಾ?
ಹೌದು.
ಸರಿ, ಓಕೆ. ಇದೇ ತರ ಎಲ್ಲ ಬಹಳ ಕಷ್ಟ ಆಗುತ್ತೆ. ಇದೇ ತರ ಎಲ್ಲ ನಮ್ಮ ಜನ ಹೇಳ್ತಾರೆ. ಆದಷ್ಟು ಬೇಗ ಈ ರೋಡನ್ನ ರೆಡಿ ಮಾಡಿಸ್ಬೇಕು ಅಂತ ತಮ್ಮನ್ನ ಕಳ್ಕೊಳ್ಳಿ ಅಂತ. ನೀವು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.